ಹಲೋ ವೀಕ್ಷಕರೇ, welcome back to Harsha Seetha channel. ನಾನು ಹರ್ಷಿತಾ. ನಾವಿವತ್ತು ಚಿಕ್ಕಪೇಟೆಗೆ ಬಂದಿದ್ದೀವಿ. ಚಿಕ್ಕಪೇಟೆನಲ್ಲಿ ಏನೆಲ್ಲ ತಗೋತೀವಿ, ಹಾಗೆ ಶಾಪಿಂಗ್ ಅಲ್ಲಿ ಇಷ್ಟ ಅಲ್ವಾ ಹೆಣ್ಮಕ್ಳಿಗೆ ಮುಂಚೆಯಿಂದನೂ ಕೂಡ. ನಾವಿವತ್ತು ಏನ್ ತಗೋತೀವಿ ಶಾಪಿಂಗ್ ಅಲ್ಲಿ, ಮಕ್ಳಿಗೆ ಬಟ್ಟೆ ತಗೋಬೇಕು ಅಂತಿದ್ವಿ, ಹಾಗೆ ನಾವು ಸೀರೆ ತಗೊಳ್ಳೋಣ ಅಂತಿದೀವಿ ಪಾರ್ಟಿಗೆ. ಬನ್ನಿ ನೋಡೋಣ ನಾವೆಲ್ಲ ಏನ್ ಶಾಪ್ ಮಾಡ್ತೀವಿ ಅಂತ. ನೋಡ್ತಾ ಇದ್ರಲ್ಲ, ನಾವೀಗ ಚಿಕ್ಕಪೇಟೆ ಒಳಗಡೆ ಹೋಗ್ತಾ ಇದೀವಿ. ಸ್ಟಾರ್ಟಿಂಗ್ ಚಿಕ್ಕಪೇಟೆಗೆ ಎಂಟ್ರೆನ್ಸ್ ಹೇಗಿರುತ್ತೆ. ನಾವಿವಾಗ ಒಂದ್ ಲೆವೆನ್ ತರ್ಟಿ ಹಂಗ್ ಹೋಗ್ತಾ ಇದೀವಿ. ಮಾರ್ಕೆಟ್ ಸ್ವಲ್ಪ ಇನ್ನ ಆ, ಕೂತ್ಕೋತಾ ಇರ್ತಾರೆ, ಅಂಗಡಿ ಜೋಡ್ಸೋರ್ ಜೋಡಿಸ್ತಾ ಇರ್ತಾರೆ. ಬಟ್ ಬೆಳಿಗ್ಗೆನೆ ಬಂದ್ಬಿಟ್ರೆ ಇಲ್ಲಿ ಫುಲ್ ಹೂವದ ಅಂಗಡಿಗಳಿರುತ್ತೆ, ಫುಲ್ ಹೂವದ ಮಾರ್ಕೆಟ್, ಹಣ್ಣುಗಳು, ಹೀಗೆ
ಜಿಗಿ ಜಿಗಿ ಕ್ರೌಡ್ ಇರುತ್ತೆ ಅಂತಾನೆ ಹೇಳ್ಬೋದು ನಾವಿಲ್ಲಿ.
ಈ ಟ್ರಾಫಿಕ್ಕು ಇದೆಲ್ಲ ಸಾಮಾನ್ಯ. ನೆಕ್ಸ್ಟ್ ನಾವಿಲ್ಲಿ ಬಂದ್ವಿ ನೋಡಿ ಲಾಲ್ ಬಿಲ್ಡಿಂಗ್ ಅಂತ. ಲಾಲ್ ಬಿಲ್ಡಿಂಗ್ ಮಕ್ಳ ಬಟ್ಟೆಗೆ ತುಂಬ ಫೇಮಸ್ ಆದಂಥ ಜಾಗ. ನಾವಿಲ್ಲಿ ನಾವು ಯೂಶ್ವಲಿ ಯಾವಾಗಲೂ ಬಟ್ಟೆ ತೊಗೋಬೇಕು ಮಕ್ಕಳಿಗೆ ಅಂದರೆ ಲಾಲ್ ಬಿಲ್ಡಿಂಗ್ ಹತ್ರ ಬಂದ್ಬಿಡ್ತೀವಿ. ಮಾರ್ಕೆಟಲ್ಲಿ ಬಂದು ನೀವು ಲಾಲ್ ಬಿಲ್ಡಿಂಗ್ ಎಲ್ಲಿ ಅಂತ ಕೇಳಿದ್ರೆ ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ. ಅವ್ರು ನಿಮಗೆ ಎಲ್ಲಿ ಲಾಲ್ ಬಿಲ್ಡಿಂಗ್ ಇದೆ ಅಂತ ತೋರಿಸ್ಕೊಡ್ತಾರೆ. ನೋಡ್ತಾ ಇದ್ರಲ್ಲ, ಇದೇ ಲಾಲ್ ಬಿಲ್ಡಿಂಗ್ ಜಾಗ. ಇಲ್ಲಿ ನಾವು ಪ್ರತಿ ಸಲ ಬಂದು ಮಕ್ಕಳಿಗೆ ಬಟ್ಟೆ ತಗೋತಿದ್ದೀವಿ. ನೀವು ಕೂಡ ಇವತ್ತು ನಮ್ಮ ಜೊತೆ ಶಾಪಿಂಗ್ ಮಾಡಿ ಬನ್ನಿ. ಇದು ನಾವು ಯಾವಾಗಲೂ ಬರುವಂಥ ಶಾಪು ಈರಾ ಈರಾ ಎನ್ ಎಕ್ಸ್ ಅಂತ ಪೆನ್ನ ಅಂಗಡಿ ಅಂತಲೇ ಹೇಳ್ತಾರೆ ಇಲ್ಲಿ. ನಾವಿಲ್ಲಿ ಯಾವಾಗಲೂ ನಾರ್ಮಲಾಗಿ ತೊಗೊಳ್ಳಿ. ಅವ್ರು ಹೇಳಿದ್ರು ಫಸ್ಟ್ ಫ್ಲೋರ್ಗೆ ಹೋಗಿ ಅಂತ ಹೇಳಿ, ನಾನು ಅದಕ್ಕೆ ಫಸ್ಟ್ ಫ್ಲೋರ್ಗೆ ಹೋಗ್ತಾ ಇದ್ದೀನಿ. ಫಸ್ಟ್ ಫ್ಲೋರಲ್ಲಿ ಮಕ್ಕಳದು ಕುರ್ತೀಸು, ಸೂಟ್ಸು ಇದೆಲ್ಲ ಇಟ್ಟಿದ್ದಾರೆ. ನಾರ್ಮಲಾಗಿ ಚಿಕ್ಕ ಮಕ್ಳಿಗಿದ್ರೆ ಬಟ್ಟೆ ಅದು ಗ್ರೌಂಡ್ ಫ್ಲೋರಲ್ಲಿ ಸಿಗುತ್ತೆ. ನನ್ನ ಹಸ್ಬೆಂಡು ತ್ರೀ ತೌಸಂಡ್ ಬಡ್ಜೆಟ್ ಅಂತ ಹೇಳಿದ್ದಾರೆ. ನಾವು ಅಂತೂ ಇಲ್ಲಿಗೆ ಬಂದ್ವಿ ಲಾಲ್ ಬಿಲ್ಡಿಂಗಲ್ಲಿ ಶಾಪಿಂಗ್ ಮಾಡೋಕ್ಕೆ ಅಂತ. ಆಲ್ರೆಡಿ ಅಕ್ಕ ಬಟ್ಟೆನ ತೆಗೆಸ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ಬಟ್ ಬಟ್ಟೆ ತೊಗೊಳ್ಳೋದಂದರೆ ನಮಗೆ ತುಂಬಾ ಇಷ್ಟ. ನೋಡ್ತಾ ಇದ್ರಲ್ಲ, ಇಲ್ಲಿ ಒಂದು ಕಡೆ ಕ್ಯಾಮ್ರಾನ ಫಿಕ್ಸ್ ಮಾಡೋಣ ಅಂತ ಟ್ರೈ ಮಾಡಿ ಇಲ್ಲಿ ಫಿಕ್ಸ್ ಮಾಡ್ತಾ ಇದ್ದೀನಿ ಕ್ಯಾಮ್ರಾನ. ಓಕೆ, ಇವಾಗ ನಾನಿಲ್ಲಿ ಕ್ಯಾಮ್ರಾನ ಒಂದು ಕಡೆ ಇಟ್ಟೆ, ಅವರು ಕೂಡ ಕ್ಯಾಮ್ರಾ ಇಟ್ಕೋಬೋದು ಅಂತ ಹೇಳಿದ್ರು. ಯೂಟ್ಯೂಬಲ್ಲಿ ನಾವು ಇವಾಗ ಫಸ್ಟ್ ಟೈಮು ಟ್ರೈ ಮಾಡ್ತಾ ಇರೋದು ಈ ರೀತಿ ಕೂಡ. ಫಸ್ಟ್ ನಾವು ಬಂದ ತಕ್ಷಣವೇ ನಮಗೆ ಸಿಕ್ಕಿದ ಡ್ರೆಸ್ ಇದು ತುಂಬಾ ಚೆನ್ನಾಗಿತ್ತು ನೋಡೋದಕ್ಕೆ ಅಂತಲೇ ಹೇಳ್ಬೋದು. ತುಂಬ ಇಷ್ಟ ಆಯಿತು. ಫಸ್ಟ್ ತೆಗ್ಸಿದ್ದೇ ಇಷ್ಟು ಚೆನ್ನಾಗಿದೆಯಲ್ಲ ಅಂತ ಅನ್ನಿಸ್ತು. ಸೈಜ್ ಕೂಡ ಅವನಿಗೆ ಕರೆಕ್ಟ್ ಆಗುತ್ತೆ ಈ ಸೈಜು. ಒನ್ ಇಯರ್ ಬರ್ಡೇ, ಅವ್ನು ಸ್ವಲ್ಪ ಸಣ್ಣ ಬೇರೆ ಇರೋದ್ರಿಂದ ಓಕೆ ಈ ಶರ್ಟ್ ಅಂದರೆ ಈ ಸೈಜಿನ ಬಟ್ಟೆ ಅವನಿಗೆ ಕರೆಕ್ಟ್ ಆಗುತ್ತೆ. ಜೊತೆಗೆ ಈ ಕ್ಲಾತ್, ಈ ಬಣ್ಣ ಅವನಿಗೆ ತುಂಬ ಚೆನ್ನಾಗೂ ಅನಿಸುತ್ತೆ ಅಂತಲೇ ಅನಿಸ್ತು. ನಮ್ಮ ಕಡೆ ಎಲ್ಲ ಅಂದರೆ ನನ್ನ ಫ್ರೆಂಡ್ಸು ಮತ್ತು ನನ್ನ ಅಕ್ಕಪಕ್ಕದ ಮನೆಯವರೆಲ್ಲ ನನ್ನ ಚಿಕ್ಕ ಮಗನ ಯೂಟ್ಯೂಬ್ ಸ್ಟಾರ್ ಅಂತಾರೆ, because ಅವ್ನು ಬೇಬಿ ಫೋಟೋ ಶೂಟ್ಸ್ ಎಲ್ಲ ಮಾಡ್ತಿರ್ತೀನಲ್ಲ, ಹಾಗಾಗಿ. ನೋಡ್ತಾ ಇದ್ರಲ್ಲ, ಈ ಅಂಗಡಿನಲ್ಲಿ ತುಂಬ ಬಟ್ಟೆಗಳು, ಎಷ್ಟು ರಾಶಿ ಬಟ್ಟೆ ಅಂದರೆ ಜೋಡ್ಸೋಕ್ಕೂ ಜಾಗ ಇಲ್ಲ. ಆ ರೀತಿ ಬಟ್ಟೆಗಳನ್ನ ಒಂದ್ರ ಮೇಲೆ ಒಂದ್ರ ಮೇಲೆ ಒಂದು ಅನ್ನೋ ರೀತಿ ನೀಟಾಗಿ ಬಟ್ಟೆಗಳನ್ನ ಇಟ್ಬಿಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ನಾನು ನೆಕ್ಸ್ಟ್ ಇಲ್ಲಿ ನನ್ನ ದೊಡ್ಡ ಮಗಂಗೂ ಕೂಡ ಸೇಮ್ ಬೇಕು ಅಂತಲೇ ಹೇಳಿದೆ ಅವ್ರಿಗೆ ಸ್ಟಾರ್ಟಿಂಗೇ ಕೂಡ, ಇಬ್ರಿಗೂ ಒಂದೇ ರೀತಿ ತೊಗೋಬೇಕು ಅಂತ. ಹಾಗಾಗಿ ನೆಕ್ಸ್ಟ್ ಅವನಿಗೆ ಕೂಡ ತೋರಿಸಿದ್ರು, ತುಂಬ ಇಷ್ಟ ಆಯಿತು. ಇಬ್ರದ್ದು ಕೂಡ ಒಂದೇ ರೀತಿ ಇತ್ತು. ನೋಡ್ತಾ ಇದ್ರಲ್ಲ ಎಷ್ಟು ಚೆನ್ನಾಗಿದೆ ಅಂತ. ಆ ಸ್ಲೀವ್ಸ್ದು ಏನಿರುತ್ತೆ ಆ ಪಾರ್ಟು ಸ್ವಲ್ಪ ನೀಟಾಗಿ ಬಂದ್ಬಿಟ್ಟಿದ್ರೆ ಮಕ್ಳ ಬಟ್ಟೆ ನೀಟಾಗಿ ಕೂತ್ಕೊಳ್ಳುತ್ತೆ ಫಂಕ್ಷನ್ಸ್, ಪಾರ್ಟಿ ವೇರ್ಸ್ ಅಂತಂದರೆ. ಯೂಶ್ವಲಿ ನಾವು ನಾರ್ಮಲ್ ಬಟ್ಟೆ ತೊಗೊಂಡಾಗ ಆ ರೀತಿ ಸ್ಟಿಫ್ನೆಸ್ ಕೇಳೋದಕ್ಕೆ ಹೋಗಲ್ಲ, ಬಟ್ ಪಾರ್ಟಿ ವೇರ್ ಅಂದಾಗ ತುಂಬ ಚೆನ್ನಾಗಿರಬೇಕು ಅಂತ ಇಷ್ಟಪಡ್ತೀವಲ್ವ. ನೋಡ್ತಾ ಇದ್ದೀರಲ್ಲ, ಇಬ್ರದ್ದು ಕೂಡ ಸೆಲೆಕ್ಟ್ ಆಯಿತು. ಅವ್ರು ಹೇಳ್ತಿದ್ದಾರೆ ಫೈವ್ ತೌಸಂಡ್ ಪ್ಲಸ್ ಅಂತ, ನಾನು ಹೇಳ್ತಿದ್ದೀನಿ ತ್ರೀ ತೌಸಂಡ್ ಅಂತ. ನೋಡೋಣ ಏನಾಗುತ್ತೆ ಗೊತ್ತಿಲ್ಲ. ಅವರು ಓನರ್ ಹತ್ರ ಮಾತಾಡಿ ಅಂತ ಹೇಳ್ತಿದ್ದಾರೆ. ಸದ್ಯಕ್ಕೆ ನೆಕ್ಸ್ಟ್ ನಾನೀಗ ಓನರ್ ಹತ್ರ ಮಾತಾಡೋಕ್ಕೆ ಹೋಗಬೇಕು. ಓನರ್ ಹತ್ರ ಏನು ಹೇಳ್ತಾರೆ ಅವರು, ಓಕೆ ಒಪ್ಕೋತಾರಾ, ಬನ್ನಿ ನೋಡೋಣ. ಹಾಗೆಯೇ ನೋಡ್ತಾ ಇರ್ಬೋದು ಇಲ್ಲಿ ಇವ್ರದ್ದೇ ಶಾಪು, ಜೆಂಟ್ಸ್ಗೂ ಕೂಡ ಅವೈಲಬಲ್ ಇರುತ್ತೆ. ನಾವು ಅನ್ಕೋತಿರ್ತೀವಿ ಬಾಯ್ಸ್ಗೆ ಬಟ್ಟೆ ಸಿಗಲ್ಲ, ಗರ್ಲ್ ಬೇಬೀಸ್ಗಾದರೆ ಬಟ್ಟೆಗಳು ತುಂಬ ಚೆನ್ನಾಗಿರುತ್ತೆ, ಮಕ್ಕಳಿಗೆ ಬಟ್ಟೆಗಳಲ್ಲಿ ಹೆಣ್ಮಕ್ಳಿಗೆ ಬಟ್ಟೆ ತುಂಬ ಚೆನ್ನಾಗಿರುತ್ತೆ ಅಂತ. ಬಟ್ ಇಲ್ಲಿ ಫೆನ್ ಪೆನಾದಲ್ಲಿ ತುಂಬ ಕಲೆಕ್ಷನ್ಸ್ ಇದೆ, ಗಂಡು ಮಕ್ಳಿಗೂ ಕೂಡ ವೆರೈಟೀಸ್ ಆಫ್ ಡ್ರೆಸ್ಸಸ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಇಲ್ಲಿ ಸೂಟ್ಸ್ ಇರುತ್ತೆ, ಹಾಗೆಯೇ ಸೆಲ್ವಾರು, ಕುರ್ತೀಸು ಮತ್ತು ಶಾರ್ಟ್ಸ್ ಇರ್ಬೋದು, jeans pant, varieties of dresses ಸಿಗುತ್ತೆ. ಈ ಥರದ್ದೇ ಅಂತೇನಿಲ್ಲ, ಎತ್ನಿಕ್ ಇರ್ಬೋದು, ಪಾರ್ಟಿ ವೇರ್ ಇರ್ಬೋದು, ತುಂಬ ಟ್ರೆಡಿಷ್ನಲ್ ಡ್ರೆಸ್ಸಸ್ ಕೂಡ ಇಲ್ಲಿ ಸಿಗುತ್ತೆ. ನಾನಂತೂ ತುಂಬ ಇಷ್ಟಪಡ್ತೀನಿ. ನನ್ನ ಎರಡು ಗಂಡು ಮಕ್ಳಿಗೂ ಕೂಡ ನಾನು ಇಲ್ಲೇ ತೊಗೊಳ್ಳೋದು. ಹಾಗೆ ನನ್ನ ಹಸ್ಬೆಂಡ್ಗೂ ಕೂಡ ನಾವು ಈ ಕಡೆ ಬಂದಾಗ ಇದೇ ಶಾಪಲ್ಲೇ ನಾವಿಲ್ಲಿ ಶಾಪಿಂಗ್ ಮಾಡ್ತೀವಿ ಅಂತ ಹೇಳ್ಬೋದು. ನೋಡ್ತಾ ಇದ್ರಲ್ಲ, erapena X exclusive for boys and gents ethnic wear ಅಂತ ಹೇಳಿ. ಇದು ಲಾಲ್ ಬಿಲ್ಡಿಂಗ್ ಹತ್ರನೇ ಸಿಗುತ್ತೆ. ನಿಮ್ಗೆ ಯಾರನ್ನು ಬೇಕಾದರೂ ಕೇಳ್ಬೋದು. ಗ್ರೌಂಡ್ ಫ್ಲೋರಿಂದ ಹಿಡಿದು ಥರ್ಡ್ ಫ್ಲೋರ್ವರೆಗೂ ಇದೆ. ನೋಡ್ತಾ ಇದ್ರಲ್ಲ ಎಷ್ಟು ಸ್ಟಾಕ್ ಇದೆ ಅಂತ. ಇದು ಜೆಂಟ್ಸ್ಗೆ ಸೂಟ್ ವೇರ್ ಇಟ್ಟಿರೋದು ಇಲ್ಲಿ. ಹಾಗೆ ಥರ್ಡ್ ಫ್ಲೋರ್ನಲ್ಲಿ ಕೂಡ ಇಲ್ಲಿ ತುಂಬ ವೆರೈಟೀಸ್ ಇದೆ, ತುಂಬ ಅಂದರೆ ತುಂಬಾ ವೆರೈಟೀಸ್ ಇದೆ. ಬನ್ನಿ ಬೇಕಾದ್ರೆ ನಾನು ಅಲ್ಲಿಗೂ ನಿಮ್ಮನ್ನು ಕರ್ಕೊಂಡೋಗಿ ತೋರಿಸ್ತೀನಿ. ನೋಡ್ತಾ ಇರ್ಬೋದು ನೀವು ಕೂಡ ಎಷ್ಟು ಒಂದು ಬಿಲ್ಡಿಂಗಲ್ಲೇ ಅವ್ರು ಸ್ಟೆಪ್ ಬೈ ಸ್ಟೆಪ್ ಮಾಡಿಕೊಂಡು ಅವರು ಪಾರ್ಟಿ ವೈಸ್ ಒಂದು ಒಂದು ಸೆಟ್ನ ಅವ್ರು ಇಲ್ಲಿ ಇಡ್ತಾರೆ. ಬನ್ನಿ ಈಗ ಜೆಂಟ್ಸ್ ವೇರ್ನ ನಿಮಗೆ ತೋರಿಸ್ತಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಇದು ಜೆಂಟ್ಸ್ ಸೆಷನ್ನು. ಇಲ್ಲಿ ಅಂಕಲ್ ಅಂತಂದರೆ ನಾನು ತುಂಬ ಸಲ ಬರ್ತಾ ಇರೋದ್ರಿಂದ ಅಂಕಲ್ ಅಂತಲೇ ಕರಿತೀನಿ ಇವ್ರನ್ನ. ಇಲ್ಲೂ ಕೂಡ ತುಂಬ ವೆರೈಟೀಸ್ ಆಫ್ ಡ್ರೆಸ್ಸಸ್ ಇದೆ. ಶರ್ಟಿಂದ ಹಿಡಿದು ಸಿಂಪಲ್ ಜುಬ್ಬ ಸ್ಟಾರ್ಟಿಂಗ್ ಟೂ ಹಂಡ್ರೆಡಿಂದ ಹಿಡಿದು ಟ್ವೆಂಟಿ ತೌಸಂಡ್ವರೆಗೂ ಕೂಡ ಇಲ್ಲಿ ಅವೈಲಬಲ್ ಇದೆ ಅಂತಲೇ ಹೇಳ್ಬೋದು. ಶಾಪಲ್ಲಿ ಎಲ್ಲ ವೆರೈಟೀಸ್ ಆಫ್ ಡ್ರೆಸ್ಸಸ್ ಕೂಡ ಇಲ್ಲಿ ಅವೈಲಬಲ್ ಇದೆ. ಅವರು ಕೂಡ ಮಾತಾಡಿದರು. ನಿಜ ಹೇಳ್ಬೇಕಂದ್ರೆ ನನ್ನ ಮೈಕು ವರ್ಕ್ ಆಗಿಲ್ಲ ಪಾಪ, ಅವರು ಮಾತಾಡಿದ್ದು ಕೂಡ ರೆಕಾರ್ಡ್ ಆಗಿಲ್ಲ. ಮೈಕ್ ಪ್ರಾಬ್ಲಮಿಂದ ನಾನು ಮತ್ತೆ ಇದನ್ನು ವಾಯ್ಸ್ ಕೊಟ್ಟು ನಿಮಗೆ ಆಗ್ತಾಯಿದ್ದೀನಿ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಟೈಮ್ ನಾನು ಕೂಡ ಮೈಕ್ ಕರೆಕ್ಟಾಗಿ ವರ್ಕ್ ಮಾಡ್ತಿದ್ಯಾ ಅಂತ ನೋಡ್ಕೋಬೇಕು ವಿಡಿಯೋ ಮಾಡಬೇಕಾದ್ರೆ ಅಂತಲೇ ಹೇಳ್ತೀನಿ. ನೋಡ್ತಾ ಇದ್ದೀರಲ್ಲ, ಆವಾಗಲೇ ಫಸ್ಟ್ ತೋರಿಸಿದ್ದು ಥೌಸಂಡ್ ಫೈವ್ ಹಂಡ್ರೆಡಿಂದ ಸ್ಟಾರ್ಟ್ ಆಗುತ್ತಂತೆ ಬ್ಲೇಸರು. ಇದು three pieces set, three pieces set ಇದು ಫೋರ್ ಫೈವ್ಗೆಲ್ಲ ಸಿಕ್ಬಿಡುತ್ತಂತೆ ತ್ರೀ ಪೀಸಸ್ ಸೆಟ್ಟು. ನೋಡ್ತಾ ಇದ್ರಲ್ಲ ಎಷ್ಟು ಚೆನ್ನಾಗಿದೆ ಅಂತ. ನಾವಂತೂ ಈ ಮಿಡಲ್ ಕ್ಲಾಸ್ ಫ್ಯಾಮಿಲೀಸು ಅಥವಾ ತುಂಬ ಜನಕ್ಕೆ ತುಂಬ ಆಸೆ ಇರುತ್ತೆ. ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಅಂತ ಅಂದ್ರೇ ಸ್ವಲ್ಪ ನಮ್ಮ ಬಡ್ಜೆಟ್ಟು ಅಡ್ಜಸ್ಟ್ ಆಗಬೇಕು, ಹಾಗೆಯೇ ಬಟ್ಟೆಗಳು ನಮಗಿಷ್ಟ ಆಗಬೇಕು, ನೋಡೋದಕ್ಕೂ ಚೆನ್ನಾಗೂ ಅನಿಸ್ಬೇಕು ಅನ್ನೋ ಥರ ಇರ್ತಿರುತ್ತೆ. ನೋಡ್ತಿದ್ದೀರಲ್ಲ ಈ ಟಾ ಇದು ಡ್ರೆಸ್ ಕೂಡ ಗ್ರೂಮ್ ಸೆಲೆಕ್ಷನ್ ಅಂತಲೇ ಹೇಳ್ತಾರಂತೆ. ಇದನ್ನು ಎಂಗೇಜ್ಮೆಂಟ್ಗೆ, ಮದುವೆಗಳಿಗೆಲ್ಲ ತಗೋಬೋದು ಅಂತಲೇ ಹೇಳಿದ್ರು. ಹೀಗೆ ತುಂಬ ಅಂದರೆ ತುಂಬಾ ಹಲವಾರು ಡ್ರೆಸ್ಸಸ್ ಸೆಟ್ಸ್ ಇತ್ತು. ಇದು ಸ್ಟಾರ್ಟಿಂಗ್ ಇರುವಂಥ ಜುಬ್ಬ ಟೂ ಹಂಡ್ರೆಡಿಗೆ ಸಿಗುತ್ತಂತೆ. ನೋಡ್ತಾ ಇದ್ದೀರಲ್ಲ, ನೀವು ಕೂಡ ಇಷ್ಟ ಆಗಿದ್ದರೆ ಜೆಂಟ್ಸ್ ವೇರ್ ತೊಗೋಬೇಕು ಅಂತಿದ್ರೆ ನೀವು ಇದೇ ಶಾಪ್ಗೆ ವಿಸಿಟ್ ಮಾಡಿ ವಿಸಿಟ್ ಮಾಡಿ ಇಲ್ಲಿ ನೀವು ಕೂಡ ಬಟ್ಟೆಗಳನ್ನ ತೊಗೊಳ್ಳಿ. Wow, super, this dress is too good. ನ ತುಂಬ ಚೆನ್ನಾಗಿತ್ತು. ನಾನು ಲಾಸ್ಟ್ ಟೈಮ್ ಕೂಡ ಬಂದಿದ್ದಾಗ ನನ್ನ ಹಸ್ಬೆಂಡ್ಗೆ ಇದೇ ರೀತಿಯಾದಂಥ ಒಂದು ಬಟ್ಟೆನ ಸೆಲೆಕ್ಟ್ ಮಾಡಿದ್ದಿತ್ತು. ಅದ್ರದ್ದು ತುಂಬ ವೀಡಿಯೋದಲ್ಲಿ ಒಂದು ಸಲ ಇದೆ ಅಂತ ಅನ್ಕೋತೀನಿ, ಬೇರೆ ವೀಡಿಯೋನಲ್ಲಿ ಅವರು ಈ ಡ್ರೆಸ್ನ ವೇರ್ ಮಾಡಿರೋದು ತುಂಬ ಚೆನ್ನಾಗಿತ್ತು. ತುಂಬ ಲುಕ್ ನೈಸ್ ಅನಿಸುತ್ತೆ. ನೀವು ನಿಮ್ಮ ಫಂಕ್ಷನ್ಗೂ ಹಾಕೋಬೋದು, ಜೊತೆಗೆ ರಿಲೇಟಿವ್ ಫಂಕ್ಷನ್ಗೂ. ಹಾಗೆಯೇ ಇದು ಟೈಗರ್ ಕೋಟ್ ಅಂತ ಹೇಳಿದ್ರು. ಇದು ಬ್ಲ್ಯಾಕ್ಗೆ ಟೈಗರ್ದು ಡಿಸೈನ್ ಇತ್ತು, ಒಂಥರ ಸ್ಟೋನ್ ಇದರಲ್ಲಿ ಬಂದಿದ್ದಿದ್ದು ಪ್ರೇ ಎಂಬ್ರಾಯ್ಡ್ರಿ ಥರ, ಹ್ಯಾಂಡ್ ಎಂಬ್ರಾಯ್ಡ್ರಿ ಇತ್ತು. ಇದು ತುಂಬಾ ಚೆನ್ನಾಗಿತ್ತು. ತುಂಬ ಅಂದರೆ ತುಂಬ ಲುಕ್, ಪಾರ್ಟಿ ವೇರ್ಗಂತೂ ತುಂಬಾ ಚೆನ್ನಾಗಿ ಲುಕ್ ಕೊಡ್ತಿತ್ತು ಅಂತಲೇ ಹೇಳ್ಬೋದು. ಹಲವಾರು ಹೀಗೆ ತುಂಬ ವೆರೈಟೀಸ್ ಆಫ್ ಕಲೆಕ್ಷನ್ಸ್ ಇಲ್ಲಿ ಇದೆ. ನೀವು ತೊಗೋಬೇಕು ಅಂತ ಆಸೆ ಇದ್ದರೆ, ದುಡ್ಡಿಗೆ ಹೆಂಗಪ್ಪ ಅನ್ನೋ ಥರ ಇದ್ದರೆ ರೀಸನಬಲ್ ಪ್ರೈಸಲ್ಲಿ ಇಲ್ಲಿ ಕೊಡ್ತಾರೆ ಅಂತಲೇ ಹೇಳ್ಬೋದು. ನೀವು ಕೂಡ ಒಂದು ಸಲ ಬಂದು ವಿಸಿಟ್ ಮಾಡಿ ಶಾಪಲ್ಲಿ ನಿಮಗೆ ಯಾವ ರೀತಿ ಆದಂಥ ಬಟ್ಟೆಗಳು ಬೇಕು ಇಲ್ಲಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಇಲ್ಲಿ ವರ್ಕರ್ಸ್ ಆಗಿರ್ಬೋದು, ಹಾಗೆ ಓನರ್ ಆಗಿರ್ಬೋದು, ಪ್ರತಿಯೊಬ್ಬರು ಈಚ್ ಆ್ಯಂಡ್ ಎವ್ರಿ ಒನ್ ಕೂಡ ಇಲ್ಲಿ ಅವೈಲಬಲ್ ಇದ್ದಾರೆ. ಅವರೆಲ್ಲರೂ ಕೂಡ ನಿಮಗೆ ನೋಡ್ಕೋತಾರೆ. ಹಾಗೆ ಇಲ್ಲಿ ಸ್ಟಿಚಿಂಗ್ ಅಂದರೆ ನಿಮ್ಮ ಡ್ರೆಸ್ಗೆ ಆಲ್ಟ್ರೇಷನ್ ಏನಾದರೂ ಬೇಕಿದ್ರೂ ಕೂಡ ಅವರೇ ಇಲ್ಲೇ ಟೈಲರ್ ಇರೋದ್ರಿಂದ ಅವ್ರು ಆಲ್ಟ್ರೇಷನ್ ಕೂಡ ನಿಮಗೆ ಮಾಡಿಕೊಡ್ತಾರಂತೆ. Lots of collection, huge collection ಇದೆ ಅಂತಲೇ ಹೇಳ್ಬೋದು. ನೋಡ್ತಿದ್ರಲ್ಲ, ಕೊನೆಗೆ ನನ್ನ ಮಗಂದು ಇಬ್ರದ್ದು ಬಟ್ಟೆಗಳನ್ನ ತೊಗೊಂಡ್ವಿ ನಾವು. ಹಾಗೇನೆ ಅಂಕಲ್ ಕೂಡ ತುಂಬ ಒಳ್ಳೆಯವರು. ತುಂಬ ಜಾಸ್ತಿ ಹೊತ್ತು ಬಾರ್ಗೇನ್ ಮಾಡಿದ್ರು ಕೂಡ ಸ್ವಲ್ಪ ನಮಗೆ ರೀಸನಬಲ್ ಅನ್ನೋ ರೀತಿ ತ್ರೀ ತೌಸಂಡ್ ಏಯ್ಟ್ ಹಂಡ್ರೆಡ್ಗೆ ಕೊನೆಗೆ ಮುಗಿಸ್ಕೊಟ್ರು. Thank you uncle. Uncle ಕೂಡ ಅವ್ರ ಶಾಪ್ ಬಗ್ಗೆ ಮಾತಾಡಿದ್ರು. ಅಂದರೆ ಅವ್ರಿಗೆ ತುಂಬ ಕನ್ನಡ ಜಾಸ್ತಿ ಫ್ಲೂಯೆಂಟಾಗಿ ಮಾತಾಡೋಕ್ಕಾಗಲಿಲ್ಲ, ಬಟ್ ನಮ್ಮ ಶಾಪಲ್ಲಿ ಎಲ್ಲ ರೀತಿಯ ಜೆಂಟ್ಸ್ ಹಾಗೂ ಮಕ್ಕಳಿಗೆ ಬಟ್ಟೆ ಸಿಗುತ್ತೆ ಅಂತ ಹೇಳಿದ್ರು ಅಂಕಲ್ಲು. ಹಾಗೆ ನೋಡ್ತಾ ಇದ್ದೀರಲ್ಲ, erapena N X exclusive for boys and gents ethnic wear. ಅವ್ರ ಕಾಂಟ್ಯಾಕ್ಟ್ ನಂಬರ್ ಕೂಡ ಇದೆ, ಹಾಗೆ ಅವರ ಅಡ್ರೆಸ್ ಕೂಡ ಇಲ್ಲಿ ಇದೆ. ನೀವು ಕೂಡ ಶಾಪ್ಗೆ ವಿಸಿಟ್ ಮಾಡಿ. ಹಾಗೆ ಔಟ್ಲುಕ್ ಶಾಪ್ದು ಹೇಗಿದೆ ಅಂತ ನೋಡ್ತಾ ಇದ್ದೀರಲ್ಲ, ಆಚೆಗಡೆನೇ ಡಿಸ್ಪ್ಲೇ ಇರುತ್ತೆ. ಹಾಗೂ ಕೆಲವೊಂದು ಹೊಸ ರೀತಿಯ ಪ್ಯಾಟರ್ನ್ ಡ್ರೆಸ್ಸಸ್ನ ಕೂಡ ಅವರು ಡಿಸ್ಪ್ಲೇ ಮಾಡಿರ್ತಾರೆ. ಮತ್ತು erapena nx ಶಾಪಿನ ಬೋರ್ಡ್ ಕೂಡ ಇದೆ, ಫಸ್ಟ್ ಫ್ಲೋರಲ್ಲಿದೆ. ಹಾಗೆಯೇ ನೆಕ್ಸ್ಟು ನಾನು ಯಾವೆಲ್ಲ ಅಂಗಡಿಗಳಿಗೆ ಹೋದೆ, ಹಾಗೆ ಏನೆಲ್ಲ ಶಾಪ್ ಮಾಡಿದೆ ಅಂತ ನೀವು ಕೂಡ ತಿಳ್ಕೊಬೇಕಾ? ನನ್ನ ಮತ್ತೊಂದಷ್ಟು ವೀಡಿಯೋಗಳಿಗಾಗಿ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ನನ್ನ ವೀಡಿಯೋನ ನೋಡಿದ ನಿಮ್ಮೆಲ್ಲರಿಗೂ thank you.